ನೋಡಿದ್ರಲ್ಲ, ಈಗ ನಾವು ಆ, ಕೇರಳದ ಮುನ್ನಾರ್ನ ಟೀ ಎಸ್ಟೇಟ್ನ ಒಂದು ರಮಣೀಯ ದೃಶ್ಯವನ್ನು ನೋಡ್ತಾ ಇದ್ದೇವೆ. ನೋಡಿ, ಆ, ಎಲ್ಲ ಒಂದು ಈ ಭಾಗ ಆ, ಒಂದು ಟೀಯನ್ನ ಉತ್ಪಾದನೆ ಮಾಡುವಂತ ಒಂದು ಆ, ಭಾಗ ಆಗಿದೆ. ಆ, ಪ್ರತಿಯೊಂದು ಎಸ್ಟೇಟ್ಗಳು ಇದೇ ತರ ಆ, ಇರ್ತವೆ. ಆ, ಈ ಒಂದು ಪ್ರಕೃತಿ ಸೌಂದರ್ಯ ಆ, ಒಂದು ಅವಿಸ್ಮರಣೀಯ. ಆ, ನೋಡ್ಲಿಕ್ಕೆ ಆ, ಮನುಷ್ಯ ಆ, ಹುಟ್ಟಿದ ಮೇಲೆ ಇಂತಹ ಒಂದು ಪ್ರಕೃತಿ ಸೌಂದರ್ಯನ ಸವಿಬೇಕು ಅನ್ನೋದೊಂದು ಆ, ಎಲ್ಲರ ಅಭಿಲಾಷೆಯಾಗಿದೆ. ಆ, ನೋಡಿ, ಈ ಒಂದು ರಮಣೀಯ ದೃಶ್ಯವನ್ನು ನೋಡ್ಲಿಕ್ಕೆ ಈ ಪ್ರೇಕ್ಷಣೀಯ ಸ್ಥಳಕ್ಕೆ ಬಂದು ಆ, ತಮ್ಮ ತಮ್ಮ ಭಾವಚಿತ್ರಗಳನ್ನ ಆ, ತೆಗೆದುಕೊಳ್ಳೋದನ್ನ ನೋಡಿ ವೀಕ್ಷಕರೇ.
ಬೋಟಿಂಗ್ ಹಂಗ ಹೋಗ್ರಿಲ್ಲ.
ಆ, ಈ ಒಂದು ಟೀ ಎಸ್ಟೇಟ್ ಹೇಗಿರ್ತದೆ ಇಲ್ಲಿ ಅಂದ್ರೆ ಎತ್ತರವಾದ ಗುಡ್ಡ ಪ್ರದೇಶದಲ್ಲೇ ಇರುತ್ತೆ.
ಬೋಟಿಂಗ್
ಆ, ಸದಾ ಹಸಿರಿನಿಂದ ಕೂಡಿರ್ತದೆ. ಆ, ನೋಡಿ ವೀಕ್ಷಕರೇ.
இதெல்லாம் பார்த்து.
ನೋಡಿ, ನಮ್ಮ ಜೊತೆ ಕೇರಳದಿಂದ ಆ ಗೈಡ್ ಕೂಡ ಬಂದಿದ್ದಾರೆ. ಅವರು ಸಹ ನಮಗೆ ಸಾಕಷ್ಟು ಒಂದು ಈ ಒಂದು ಪ್ರೇಕ್ಷಣೀಯ ಸ್ಥಳ ವೀಕ್ಷಣೆಗೆ ಸಹಕಾರ ನೀಡ್ತಾ ಇದ್ದಾರೆ.
ಚಾಕ್ಲೇಟ್ಸ್.
ಚಾಕ್ಲೇಟ್ ಫ್ಯಾಕ್ಟ್ರಿ ಅಲ್ಲಿ ನೋಡ್ಕೊಂಡ್.
ಹಾ, ಕನ್ನಡ ಗೈಡ್ ಬರ್ತಾನೆ.
ಬರ್ರಿ ವೀಕ್ಷಕರೇ, ಕೇರಳದ ಆ, ನಾವು ಕೇರಳದಲ್ಲಿ ಈಗ ಆಯುರ್ವೇದಿಕ್ ಔಷಧಿಗಳ ತಯಾರಿಕಾ ಕೇಂದ್ರದ ಒಂದು ನೋಟವನ್ನು ನೋಡ್ತಾ ಇದ್ದೇವೆ. ಸ್ಪೈಸಿ ಎಲ್ಲ ಒಂದು ಗಿಡಮೂಲಿಕೆಗಳ ಒಂದು ಆ, ಔಷಧಿಯ ಆ, ತಯಾರಿಕಾ ಘಟಕದಲ್ಲಿ ನಾವಿದ್ದೇವೆ. ಮತ್ತೆ ಗಿಡಮೂಲಿಕೆಗಳಿಂದ ಶುದ್ಧೀಕರಿಸಿದಂತ ಒಂದು ಔಷಧಿ ತಯಾರಿಕಾ ಕೇಂದ್ರ ಇದು ವೀಕ್ಷಕರೇ. ಈ ಇಲ್ಲಿ ಮಾರಾಟ ಮಳಿಗೆ, ಅದು ಕೇಂದ್ರ ಬೇರೆ ಕಡೆ ಇದೆ. ಅಲ್ಲಿಗೆ ಈಗ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಾವು ಏನು ಈ ಔಷಧಿಯ ಮಳಿಗೆಯಲ್ಲಿದ್ದೇವೆ. ಈ ಎಲ್ಲ ಒಂದು ಐಸ್ ಔಷಧಿ ತಯಾರಿಕಾ ಆ, ಘಟಕದ ಒಂದು ಮಾರಾಟದ ಕೇಂದ್ರದಲ್ಲಿ ನಾವು ಇದ್ದೇವೆ.
ನಮಸ್ಕಾರ.
ನಮಸ್ಕಾರ.
ಓಕೆ, ನನ್ನ ಪೇರು, ನನ್ನ ಹೆಸರು ಬಂದು ಮಣಿಗಂಡ ಮಣಿಗಂಡ ಫ್ರಮ್ ಕೇರಳನೇ. ಕನ್ನಡ ಬರುತ್ತೆ, ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಬಂದು ನಿಮಗೆ ಇದು ಗೈಡು ಇಲ್ಲ, ಕನ್ನಡ ಗೈಡ್ ಇಲ್ಲ. ನಾನಲ್ಲಿ ವಾರ್ನಿಷ್ ಕನ್ನಡ ಲ್ಯಾಂಗ್ವೇಜ್ ಗೊತ್ತಿಲ್ಲ. ಇನ್ನೊಂದು ಬಂದು ಇದು ಕರೆಕ್ಟಾಗಿ ನೀವು ತಿಳ್ಕೊಳ್ಬೇಕು, ಇದು two thousand five hundred acre estate, government property, government government property ಅದು. K T C Kerala by reserve video ಮಾಡೋದು.
ವಿಡಿಯೋ ಹೇಳ್ತಾನೆ ನಾವು ತಗೊಂಡಿಲ್ವೇ.
ಸ್ಟೋನು ಸ್ವಲ್ಪ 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 ಯೂರಿನಲ್ಲೇ ಪಾಸ್ ಆಗುತ್ತೆ. ಆವಾಗ ನಿಮಗೆ ಯೂರಿನ್ ಮಾಡೋದು ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ಅದು ಅದು ಪೆನಿಸ್ ಮೇಲೆ ನೋವು ಬರುತ್ತೆ, ಆ ಸ್ಟೋನ್ ಹೋಗ್ತಾ ಇದೆ ಅಂತ ಅರ್ಥ. ಓಕೆ, ಇದು ಫೈನಲ್ ಮೆಡಿಸಿನ್ ಸರ್.
ಇದು ಪ್ರಾಡಕ್ಟ್.
ಕೊಂಡೋದ ಕಣಪ್ಪ.
ಏ ಅಣ್ಣ, ನಿಂತ್ಕೊ ಬಾ ಇಲ್ಲಿ, ತಿರ್ಗಾ ನೀನ್ ನೋಡು, ಹಿಂದೆ ನೋಡು, ಹೇಳು ಮೇಲೆ ಹೇಳು.
ಹೇಳಿ ನನ್ನ ಏಯ್ ನಂದಿಡಿ.
ಏಯ್, ಇಲ್ಲಿ ಹಿಡಿತಾನೆ ಬಾ ನಿನ್ಗೆ ಆಮೇಲೆ. ಏ ಏ
ಏ ಬಾ ಪಾಂಡ್ ಮನೆ, ಇಲ್ಲಿ ಒಂದು ಇದು ಕೊಡ್ಬಾ, ಇಲ್ಲಿ ಇಂಟರ್ ಕೊಡ್ಬಾ.
ಆ ವೀಕ್ಷಕರೇ, ಈಗ ನಾವು ಕೇರಳದ ಕಣ್ಣನೂರು
ಮುನ್ನ
ಮುನ್ನಾರು ಇಲ್ಲಿ point, view point, Munnar view point.
ಮುನ್ನಾರಿನಲ್ಲಿ ಆ photo View point ನಲ್ಲಿದ್ದೇವೆ. ಈಗ ನಮ್ಮ ಕನಕಪುರದಿಂದ ಆರ್ ಎಂ ಪಿ ಎಚ್ ಎಸ್ ನ ನಿವೃತ್ತ ಪ್ರಾಂಶುಪಾಲರಾದಂತ ಮುನ್ರಾಜ್ ಅವರು ಮತ್ತೆ ಶಿಕ್ಷಕರಾದಂತ ಮುಖ್ಯ ಶಿಕ್ಷಕರಾದಂತ ರಾಮಕೃಷ್ಣ ಅಡ್ಮಿನಿ ಅವರು ಆ, ಈ ಸಂಬಂಧ ಆ, ವಿಷಯವನ್ನ ತಿಳಿಸ್ಕೊಡ್ತಾ ಇದ್ದಾರೆ.
ರಾಮಚರಣ್ ಮರೇಶ, ಈ ಕಡೆ ತಿರ್ಗ.
ಹೇಳಿ ಮಾಸ್ಟ್ರೆ.
ನಾವು ಈ ಒಂದು ಪ್ರವಾಸವನ್ನ ಸುಮಾರು ಎರಡು ತಿಂಗಳಿನಿಂದ ನಾವು ಆಯೋಜನೆ ಮಾಡಿದ್ವಿ. ಒಂದು ಶುಭಗಳಿಗೆ ಈ ದಿನ ಕೂಡಿ ಬಂತು. ನಮ್ಮ ಪ್ರವಾಸಿಗರ ಪಯಣ ಸದಸ್ಯರುಗಳ ಒಂದು ಸಮ್ಮುಖದಲ್ಲಿ ಸಂಘಟನೆ ಮುಖಾಂತರ ಇದು ಪ್ರವಾಸ ಮಾಡ್ತಾ ಇದ್ವಿ. ಇದು ಮೂರು ದಿನಗಳ ಒಂದು ಪ್ರವಾಸ ಆಗಿದೆ. ನಿನ್ನೆ ನಾಲ್ಕು ಗಂಟೆನಲ್ಲಿ ನಾವು ಪ್ರವಾಸವನ್ನ ಆರಂಭ ಮಾಡ್ಬೇಕಾಯ್ತು. ತಡ ಆಯ್ತು, ಆರು ಗಂಟೆನಲ್ಲಿ ಆರಂಭ ಮಾಡಿದ್ರಿಂದ ನಮಗೆ ಸ್ವಲ್ಪ ಅಡಚಣೆ ಆಯಿತು. ಅಡಚಣೆ ಆಗಿ ನಮ್ಮ ಪ್ರವಾಸಿಗರ ಒಂದು ಸದಸ್ಯರುಗಳಿಗೂ ನಾನೇನೇನೆ ಒಂದು ಕ್ಷಮೆಯನ್ನೇ ಕೇಳ್ತಾ ಇದ್ದೀನಿ.
ಮಾಹಿತಿ ಕೊಡಿ, ಮಾಹಿತಿ ಕೊಟ್ಟಿದ್ದೀವಿ.
ಯಾಕಂದ್ರೆ ನನ್ನಿಂದ ಸ್ವಲ್ಪ ತಡ ಆಯಿತು, ಹಾಗಾಗಿ ಕ್ಷಮೆ ಕೇಳ್ತೀನಿ. ಮುಂದಿನ ದಿನಗಳಲ್ಲಿ ಸಮಯ ಪ್ರಜ್ಞೆ ಎಲ್ರಿಗೂ ಇರಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
ಹೇಳಿ ರಾಜಣ್ಣವ್ರೆ,
ಬನ್ನಿ ಬನ್ನಿ ಕೊಡ್ರಿ
ನಾವು ಇವತ್ತು ಕೇರಳದ ಮುನ್ನಾರ್ ಬಂದಿದ್ದೀವಿ. ನಮ್ಮ ಇಬ್ಬರು ಮುಖ್ಯ ಶಿಕ್ಷಕರ ನೇತೃತ್ವದಲ್ಲಿ ಅವಾಗ ಅವಾಗ ನಾವು ವರ್ಷದಲ್ಲಿ ಎರಡು ಬಾರಿ ಅಥವಾ ಮೂರು ಬಾರಿ ಪ್ರವಾಸವನ್ನ ಮಾಡ್ತಾ ಇರ್ತೀವಿ.
ಪ್ಲೇ ಮಾಡಿ.
ಆದ್ರೆ ಮನೆಗಳಲ್ಲೂ ಈ ವಿಷಯದಲ್ಲಿ ಸ್ವಲ್ಪ ಮನಸ್ತಾಪಗಳು ನಮಗೆ ಸೃಷ್ಟಿ ಆಯ್ತವೆ.
ಎಲ್
ಬರೀ ನೀವೇ ಹೊಂಟೋಯ್ತೀರಿ, ನಮ್ಮನ್ನ ಯಾರು ಕರ್ಕೊಂಡು ಹೋಗಲ್ಲ ನೀವು ಅಂತ. ಮುಂದಿನ ದಿನಗಳಲ್ಲಿ ಫ್ಯಾಮಿಲಿ ಹೋಗೋಕೆ ಅರೇಂಜ್ ಮಾಡಿ ಅಂತೇಳಿ ನಾನು ಇಬ್ಬರು ಮುಖ್ಯ ಶಿಕ್ಷಕರಲ್ಲಿ ಕೇಳ್ಕೊತಾ ಇದ್ದೀನಿ.
ಇಲ್ಲಿ ಇಲ್ಲಿ ಅಲ್ಲಿದ್ದೀನಿ. ಇರ್ಲಿ ಇರ್ಲಿ ಇರ್ಲಿ. ಇದು ಕಲ್ಬಡ್ಬೀಡ, ಎಲ್ರಿಗೂ ಕಲ್ಬಡ್ಬೀಡ ಕಲ್ ಅದಕ್ಕೆ ಪ್ರವಾಸಿಗರ ಪಯಣ ತಂಡದಿಂದ ಕೇರಳದ ಮುನ್ನಾರ್ ಪ್ರದೇಶದಲ್ಲಿದ್ದೀವಿ.
ಅವ್ರನ್ನು ಕರ್ಕೊಂಡ್ಬಂದು ಒಂದು ಈ ಥರದ ಒಂದು ಎಂಟರ್ಟೈನ್ಮೆಂಟ್ ತೋರಿಸಿದಾಗ ಬಹುಶಃ ಬಹಳ ಅವರು ಖುಷಿ ಪಡ್ತಾರೆ ಅಂತೇಳಿ ನಾನಾದ್ರೂ ಭಾವಿಸ್ಕೊಂಡಿದ್ದೀನಿ. ಬಂದಿರತಕ್ಕಂಥ ಎಲ್ಲ ಸ್ನೇಹಿತರುಗಳು ಈ ಒಂದು ವಾತಾವರಣದಲ್ಲಿ ತುಂಬಾ ಖುಷಿ ಪಡ್ತಾ ಇದ್ದೀವಿ.
ಅದ್ಭುತವಾದಂತಹ ಪ್ರಕೃತಿ ಸೌಂದರ್ಯವನ್ನ ಸವಿತಾ ಇದೀವಿ. ಹನ್ನೆರಡು ಜನಗಳ
ತುಂಬಾ ಚೆನ್ನಾಗಿದೆ, ಒಳ್ಳೆ ಕ್ಲೈಮೇಟ್.
ಹೇಳಿ ಅಡ್ಮಿನಿ ಅವ್ರೆ ಹೇಳಿ.
ನಾವು ಕನಕಪುರದಿಂದ ಸುಮಾರು ಒಂದು ಹತ್ತು ವರ್ಷದಿಂದ ಪ್ರವಾಸಿಗರ ಪಯಣ ಅಂತ ಒಂದು ಪ್ರವಾಸವನ್ನ ಹಮ್ಮಿಕೊಳ್ತಾ ಇರ್ತೇವೆ. ಸುಮಾರು ವರ್ಷಗಳಿಂದ ಈ ಬೇಡಿಕೆ ಇದೆ, ಕುಟುಂಬ ಸದಸ್ಯರನ್ನ ಕರ್ಕೊಂಡ್ ಬರ್ಬೇಕು ಅಂತ.
ನಾ ಇಂಟರ್ವ್ಯೂ.
ತಾವೆಲ್ಲರೂ ಸ್ನೇಹಿತರು ನಿಮ್ಮ ಕುಟುಂಬದವರನ್ನ ಕನ್ವಿನ್ಸ್ ಮಾಡಿ ಒಂದು ಸೂಕ್ತವಾದ ಎರಡು ಮೂರು ದಿವಸ ನಿಮಗೆ ಅವಕಾಶವನ್ನು ಮಾಡಿಕೊಟ್ರೆ ಎಲ್ಲ ಕುಟುಂಬ ಸದಸ್ಯರನ್ನ ಕರ್ಕೊಂಡು ಬರ್ತೀವಿ.
ಎಲ್ರಿಗೂ ನಮಸ್ಕಾರ. ನಾವು ಕನಕಪುರ ತಂಡದ ಪ್ರವಾಸಿಗರ ಪಯಣ ಈ ಒಂದು ತಂಡದಿಂದ ಕೇರಳದ ಮುನ್ನಾರ್ ಭಾಗಕ್ಕೆ ಬಂದಿದೀವಿ.
ನಾವೆಲ್ಲರೂ ಈಗ ಕೇರಳದ ಮುನ್ನಾರಲ್ಲಿದ್ದೀವಿ. ಮುಂದೆ ನಾವು ಇನ್ನೂ ಎರಡು ದಿವಸ ಪ್ರವಾಸವನ್ನ ನೋಡ್ಕೊಂಡು ಈ ಕೇರಳದಲ್ಲಿರ್ತಕ್ಕಂಥ ಪ್ರೇಕ್ಷಣೀಯ ಸ್ಥಳ ನೋಡ್ಕೊಂಡು ಹೊರಡ್ತೀವಿ.
ಒಳ್ಳೆ ಪ್ರಕೃತಿ ಸೌಂದರ್ಯವನ್ನ ಸವಿತಾ ಇದೀವಿ. ಬಹಳ ಅದ್ಭುತವಾದಂತಹ ಒಂದು ಪ್ರಕೃತಿ ಸೌಂದರ್ಯ ಇದೆ. ಇದು ನೋಡೋದಕ್ಕೆ ಎರಡು ಕಣ್ ಸಾಲದು.
ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹಾರೈಸ್ತಾ ಇದ್ದೀನಿ.
ನೀವು ಕೂಡ ಇದನ್ನ ನೋಡೋದಕ್ಕೆ ಅಂತ ಹೇಳಿ ಕೇರಳಕ್ಕೆ ಬನ್ನಿ.
ಇದಕ್ಕೆಲ್ಲ ನಮ್ಮ ಕಬ್ಬಾಳೆಗೌಡರು ನಮಗೆ ಸಾಕಷ್ಟು ಪ್ರೋತ್ಸಾಹ ನೀಡ್ತಾ ಇದ್ದಾರೆ.
ಮಳೆಗಾಲ ಬೇರೆ, ನಾವೆಲ್ಲ ಚಳಿಗೆ ಸ್ವೆಟರ್ ಎಲ್ಲ ಹಾಕೋಬೇಕಾಗಿತ್ತು, ಹಾಕೊಂಡಿಲ್ಲ.
ಅವರ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಮೂಲಕ ಎಲ್ಲರಿಗೂ ಮಾಹಿತಿಯನ್ನು ಹಂಚ್ತಾ ಇದ್ದಾರೆ.
ಈಗೆಲ್ಲ ಮಳೆ ಬಂದು ನಿಂತಿದೆ.
ಅವ್ರಿಗೂ ಸಹ ಅಭಿನಂದಿಸ್ತಾ ನಮ್ಮ ಜೊತೆಲಿರ್ತಕ್ಕಂಥ why are Kumar ಅವರು ಇರ್ಬೋದು, ಕೃಷ್ಣಪ್ಪರು ಇರ್ಬೋದು, ರಾಜು ಅವರು ಇರ್ಬೋದು, ಅಶೋಕ್ ಅವರು ಇರ್ಬೋದು, ನಮ್ಮ ಕಂಡಳ್ಳಿ ಅವರು ಇರ್ಬೋದು,
ಸಾಕಷ್ಟು ಪ್ರವಾಸಿಗರು ಇಲ್ಲಿ ನಮ್ ಜೊತೆ ಇದಾರೆ. ಇದೆಲ್ಲ ನಮ್ ತಂಡ ನೋಡಿ. ಇದು ಈ ಕಡೆ ಕ್ಯಾಮ್ರಾ ಈ ಕಡೆ ಇದೆಲ್ಲ ನಮ್ ತಂಡ. ಅಲ್ಲೊಂದು ಇಂಟರ್ವ್ಯೂ ನಡೀತಾ ಇದೆ. ಕೇರಳದಿಂದ ಒಬ್ರು
ಡ್ರೈವರ್ ರಾಜು,
ಹಾಗೇನೆ ಡ್ರೈವರ್ ರಾಜು ಅವರು ಇರ್ಬೋದು, ನಮ್ಮ ಪ್ರಸನ್ನ ಅವರು ಇರ್ಬೋದು, ಅಶೋಕ್ ಇರ್ಬೋದು, ಶ್ರೀಧರ್ ಇರ್ಬೋದು, ನಮ್ಮ ಪುರುಸ್ವಾಮಿ ಅವರು ಇರ್ಬೋದು, ಎಲ್ಲರೂ ಇದಕ್ಕೆ ಸಹಕಾರವನ್ನ ನೀಡ್ತಾ ಇದ್ದಾರೆ.
ಟಿವಿ ಅವ್ರು ಬಂದಿದ್ದಾರೆ, ಅವರೇ ಇಂಟರ್ವ್ಯೂ ತಗೋತಾ ಇದ್ದಾರೆ. ಹಾಗಾಗಿ ನಿಮ್ಮೆಲ್ರಿಗೂ ಧನ್ಯವಾದಗಳು. ಇದು ಕೇರಳದ ಮುನ್ನಾರ್ ಪ್ರದೇಶದ ಟೀ ಎಸ್ಟೇಟ್ ಸುತ್ತ ನೋಡಬಹುದು ನೀವು.
ಎಲ್ಲರಿಗೂ ಧನ್ಯವಾದಗಳು.
ತುಂಬಾ ಅದ್ಭುತವಾದಂತಹ ಪ್ರದೇಶ ಇದೆ.
ವೈಯಕ್ತಿಕವಾಗಿ ಇಬ್ರು ಮುಖ್ಯ ಶಿಕ್ಷಕರಿಗೆ ನಾವು ಧನ್ಯವಾದ ಹೇಳ್ಬೇಕು.
ಅಭಿನಂದನೆಗಳ.
ಕೆಲವು
ಮನೆಗಳಾಗಿ
ಅಧ್ಯಕ್ಷರು,
ಸಂದರ್ಭದಲ್ಲಿ
ನೀವು ಕೇರಳಕ್ಕೆ ಬನ್ನಿ.
ಇಂಥ ರಮಣೀಯ ಸ್ಥಾನವನ್ನು ನೋಡ್ಲೇಬೇಕಾದಂತ ಒಂದು ಪರಿಸ್ಥಿತಿ ಇದೆ.
ಅಧ್ಯಕ್ಷರು, ಪ್ರವಾಸಿಗರ ಪ್ರಯಾಣ ಪಯಣದ ಅಧ್ಯಕ್ಷರು
ಯಾವುದೇ ಜನಗಳಾಗಿರ್ಲಿ, ಎಂಥವರೇ
ಅಧ್ಯಕ್ಷರು ಕೃಷ್ಣಪ್ಪನವರು.
ಎಲ್ರಿಗೂ ಆಚರಣೆಯ ಶುಭಾಶಯಗಳು, ಧನ್ಯವಾದಗಳು.
ಆಗಿರ್ಲಿ, ಜೀವನದಲ್ಲಿ ಒಂದ್ಸರ್ತಿ ಇಂಥ ಸುಂದರವಾಗಿರ್ತಕ್ಕಂಥ ತಾಣಗಳನ್ನ ನೋಡಿ ಕಣ್ ತುಂಬ್ಕೊಳ್ಳಿ, ಆನಂದ ಪಡಿ.
ಅಶೋಕ್,
ಸೈಟ್ ಸೀನಿಂಗ್ ಸೈಡ್ ಸೈಡ್ ಹಾ ಅಶೋಕಣ್ಣ.
ಅಲ್ಲಿಗೆ ಹೋಗ್ಬಿಡ ಹಂಗೆ ಹಂಗೆ.
ಏಯ್ ಸ್ಟಾರ್ಟ್ ಮಾಡು.
ಕನ್ನಡ ಮಾತಾಡಪ್ಪ.
ನಾವು ಕನಕಪುರದಿಂದ
ಕೇರಳಕ್ಕೆ ಬರಬೇಕು ಅಂತ ನಾವು ಇನ್ನು ಇದೀಗ ಮೊನ್ನೆ ದಿವಸ ನಿವೃತ್ತಿ ಹೊಂದಿದ್ವಿ. ನಿವೃತ್ತಿ ಹೊಂದಿ ಒಂದು ಎರಡು ದಿವಸ ಆಗಿರಲಿಲ್ಲ, ನಮ್ಮ ಮುನಿರಾಜ್ ಮಾಸ್ಟರ್ ಮತ್ತು ನಿವೃತ್ತಿ ಶಿಕ್ಷಕರು ನಮ್ಮ ಆರ್ ಎಚ್ ಅಡ್ಮನಿ ಮತ್ತು ರಾಜು ಅವರು ಮತ್ತು ಶ್ರೀಧರ್ ಅವರು, ಇಲ್ಲಿ ಇರ್ತಕ್ಕಂಥ ಬಂಧು ಮಿತ್ರರು ಎಲ್ಲರೂ ನನಗೆ ಸಾಕಷ್ಟು ಬನ್ನಿ ನಮ್ಮ ಜೊತೆಗೆ ಅಂದರು. ಈ ಒಂದು ಪ್ರಕೃತಿ ಸೌಂದರ್ಯವನ್ನ ಸವಿಲಿಕ್ಕೆ ನಾನು ಇದೇ ಫಸ್ಟ್ ಬಂದಿದ್ದು ಅವ್ರ ಜೊತೆಗೆ. ನಾವು ನಿವೃತ್ತಿ ಹೊಂದಿದ ನಂತರನೇ ಈ ಕಡೆ ಒಂದು ಟ್ರಿಪ್ ಮಾಡುವ ಅಂತ ಬಂದರು. ಬಹಳ ಸಂತೋಷವಾಯಿತು. ಇಂಥ ಒಂದು ತಾಣವನ್ನ ನೋಡ್ಲಿಕ್ಕೆ ಜೀವನದಲ್ಲಿ ನೋಡ್ಬೇಕು, ಬಹಳ ಚೆನ್ನಾಗಿದೆ. ಮಾನಸಿಕ ಒತ್ತಡ ಕಡಿಮೆ ಆಗ್ತದೆ ಇವೆಲ್ಲ ಬರೋದ್ರಿಂದ. ಇವೆಲ್ಲ ಆ, ಪ್ರವಾಸಿಗರ ತಾಣವನ್ನು ನೋಡಬೇಕು, ಬಹಳ ಚೆನ್ನಾಗಿದೆ ಅಂತ ಹೇಳ್ತಾನೆ.
ಪ್ರವಾಸಿಗರ ಪಯಣ.